ಇಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಪೂರ್ಣ ಮಾಹಿತಿ ನೀಡಲಾಗಿದೆ. ರಾಜಕೀಯ, ವೈಜ್ಞಾನಿಕ, ಭೂಗೋಳಶಾಸ್ತ್ರ, ಪ್ರಸ್ತುತ ಪರಿಸ್ಥಿತಿ, ಭವಿಷ್ಯ ಯೋಜನೆಗಳು ಹಾಗೂ ಸಾಮಾನ್ಯ ಜ್ಞಾನ GK ಅಂಶಗಳಲ್ಲಿ. 1. ಭೂಗೋಳಶಾಸ್ತ್ರ ಜಿಯೋಗ್ರಫಿ. ಸ್ಥಳ ಕರ್ನಾಟಕದ ಉತ್ತರ ಭಾಗದಲ್ಲಿ ಇದೆ. ತುಂಗಭದ್ರಾ ನದಿಯ ದಡದಲ್ಲಿದೆ. ಆಕೃತಿ ಒಂದು ಭಾಗದ ಮೇಲ್ಭಾಗವು ಗುಡ್ಡಭೂಮಿ ಮತ್ತು ಮಣ್ಣು ಬಡವಿರುವ ಬಯಲುಭೂಮಿ. ಪ್ರಮುಖ ನದಿಗಳು ತುಂಗಭದ್ರಾ, ಹಗರಿ, ಚಕ್ರತೀರ್ಥ. ಹವಾಮಾನ ಉಷ್ಣವಲಯದ ಬಿಸಿಲು ಜಾಸ್ತಿ ಇರುವ ಹವಾಮಾನ. ಕಡಿಮೆ ಮಳೆಯ ಪ್ರದೇಶ. 2. ವೈಜ್ಞಾನಿಕ ಸಂಗತಿಗಳು ಸೈಂಟಿಫಿಕ್ ಫ್ಯಾಕ್ಟ್ಸ್. ಬಳ್ಳಾರಿ ಜಿಲ್ಲೆಯು ಖನಿಜ ಸಂಪತ್ತುಗಳಲ್ಲಿ ಶ್ರೀಮಂತ, ವಿಶೇಷವಾಗಿ ಕಬ್ಬಿಣದ ಅಯಸ್ಕ ಐರನ್ ಓರ್. ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಭೂವಿಜ್ಞಾನ, ಗಣಿತ ಮತ್ತು ಪರಿಸರಶಾಸ್ತ್ರದ ಅಧ್ಯಯನಗಳಿಗೆ ಅವಕಾಶವಿದೆ. ಧೂಳಿನ ಮಾಲಿನ್ಯ ಹಾಗೂ ಅಕ್ರಮ ಗಣಿಗಾರಿಕೆ ಪರಿಸರದ ಮೇಲೆ ದುಷ್ಪರಿಣಾಮ ಬೀರುತ್ತಿವೆ. 3. ರಾಜಕೀಯ ಪೊಲಿಟಿಕಲ್ ಇನ್ಫಾರ್ಮೇಷನ್. ಬಳ್ಳಾರಿ ಜಿಲ್ಲೆಯು ಕೆಲವೊಮ್ಮೆ ರಾಜಕೀಯ ಭೂಕಂಪಕ್ಕೆ ಕಾರಣವಾದ ಪ್ರದೇಶವಾಗಿದೆ. ಜಿಲ್ಲೆಯಲ್ಲಿರುವ ಪ್ರಮುಖ ವಿಧಾನಸಭಾ ಕ್ಷೇತ್ರಗಳು ಬಳ್ಳಾರಿ ನಗರ, ಬಳ್ಳಾರಿ ಗ್ರಾಮೀಣ, ಹರಪನಹಳ್ಳಿ, ಹಡಗಲಿ, ಸಿರಗುಪ್ಪ, ಕುರುಗುಂಡಿ ಇತ್ಯಾದಿ. ಈ ಜಿಲ್ಲೆಯಿಂದ ಹಲವು ಸಂಸದರು, ಸಚಿವರು ಮತ್ತು ರಾಜಕೀಯ ನಾಯಕರು ಹೊರಬಂದಿದ್ದಾರೆ. ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪ್ರಮುಖ ಪಕ್ಷಗಳು. 4. ಪ್ರಸ್ತುತ ಪರಿಸ್ಥಿತಿ ಪ್ರೆಸೆಂಟ್ ಸಿಚುವೇಶನ್. ಖನಿಜ ಸಂಪತ್ತುಗಳಿಂದ ಜಿಲ್ಲೆಗೆ ಆದಾಯ ಇದೆ, ಆದರೆ ಪರಿಸರ ಸಮಸ್ಯೆ ಎದುರಾಗಿದೆ. ಕೃಷಿ ಮಟ್ಟದಲ್ಲಿ ಕುಂದಾಟ, ನೀರಿನ ಕೊರತೆ, ಮಳೆ ಅವಲಂಬಿತವಾಗಿದೆ. ಶಿಕ್ಷಣ ಮತ್ತು ಆರೋಗ್ಯ ವಿಭಾಗಗಳಲ್ಲಿ ಪ್ರಗತಿ ಇಷ್ಟೇನಿಲ್ಲ. ಔದ್ಯಮಿಕ ವಿಕಾಸ ವಿಳಂಬವಾಗಿದೆ, ಆದರೆ ಕೆಲ ಕೈಗಾರಿಕಾ ಪ್ರದೇಶಗಳು ಸ್ಥಾಪಿತಗೊಂಡಿವೆ. 5. ಭವಿಷ್ಯ ಯೋಜನೆಗಳು ಫ್ಯೂಚರ್ ಪ್ಲಾನ್ಸ್. ಬಳ್ಳಾರಿ ಇಂಡಸ್ಟ್ರಿಯಲ್ ಟೌನ್ಶಿಪ್ ಯೋಜನೆಯು ಕೈಗೊಳ್ಳಲಾಗಿದೆ, ಹೊಸ ಕೈಗಾರಿಕಾ ಹೂಡಿಕೆಗಳನ್ನು ಆಕರ್ಷಿಸಲು. ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ಬಳ್ಳಾರಿ ನಗರವನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ತುಂಗಭದ್ರಾ ನೀರಾವರಿ ಯೋಜನೆಗಳ ಮೂಲಕ ಕೃಷಿಗೆ ಸಹಾಯ ಮಾಡುವ ಉದ್ದೇಶ. ಉದ್ದಿಮೆ ಕೇಂದ್ರಗಳು, ಉದ್ಯೋಗ ತರಬೇತಿ ಕೇಂದ್ರಗಳು ಸ್ಥಾಪನೆಗೆ ಯೋಜನೆ. 6. ಸಾಮಾನ್ಯ ಜ್ಞಾನ ಮಾಹಿತಿ GK. Ballari ಜಿಲ್ಲೆಯ ಇತಿಹಾಸವು ವಿಜಯನಗರ ಸಾಮ್ರಾಜ್ಯದ ಭಾಗ.
ಹಂಪಿ ಯುನೆಸ್ಕೋ ಪರಿಗಣಿತ ವಿಶ್ವಧರೋಹರದ ಸ್ಥಳ. ಪ್ರಸಿದ್ಧ ಪ್ರವಾಸಿ ತಾಣಗಳು: ಹಂಪಿ, ತುಂಗಭದ್ರಾ ಡ್ಯಾಂ, ಬಳ್ಳಾರಿ ಕೋಟೆ, ಆಂಜನೇಯ ಬೆಟ್ಟ. ಪ್ರಸಿದ್ಧ ವ್ಯಕ್ತಿಗಳು: ಶ್ರೀ ಆನಂದ್ ಸಿಂಗ್, ರಾಜಕಾರಣಿ, ರಾಜಶೇಖರೇಗೌಡ. ಇತರೆ ರಾಜಕೀಯ ಮುಖಂಡರು. 7. ಸಾರಾಂಶ, ಸಮರಿ. ಬಳ್ಳಾರಿ ಜಿಲ್ಲೆ ಖನಿಜ ಸಂಪತ್ತಿನಲ್ಲಿ ಶ್ರೀಮಂತ, ಆದರೆ ಪರಿಸರ ಹಾಗೂ ಕೃಷಿ ಪರಿಸ್ಥಿತಿ ಪಾಠ ಕಲಿಸುತ್ತಿದೆ. ಭವಿಷ್ಯದಲ್ಲಿ ಕೈಗಾರಿಕೆ, ಪ್ರವಾಸೋದ್ಯಮ ಹಾಗೂ ಶಿಕ್ಷಣದ ಮೂಲಕ ಅಭಿವೃದ್ಧಿ ಸಾಧ್ಯತೆ ಇದೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಿಲ್ಲೆಯ ಬಗ್ಗೆ ಮಾತಾಡೋಣ.